ಹಾಯ್ ಫ್ರೆಂಡ್ಸ್, Spicy kitchen ಚಾನಲ್ಗೆ ಸ್ವಾಗತ. ನೋಡಿ, ಈ ಥರ ಫ್ರೂಟ್ ಸಲಾಡ್ ಮಾಡೋಣ. ಸಮ್ಮರಲ್ಲಿ ಕೂಲ್ ಕೂಲಾಗಿ ತಿನ್ನಬೇಕು ಅನಿಸ್ತಾ ಇರುತ್ತೆ. ಆಗ ಈ ಥರ ಫ್ರೂಟ್ ಸಲಾಡ್ ಮಾಡ್ಕೊಂಡು ತಿಂದರೆ ತುಂಬಾ ಹೆಲ್ದಿ ಹಾಗೂ ಟೇಸ್ಟಿಯಾಗಿ ಇರುತ್ತೆ. ಫ್ರೂಟ್ ಸಲಾಡ್ ಮಾಡೋಕ್ಕೆ ನಿಮಗಿಷ್ಟ ಬಂದ ಹಣ್ಣು ತೊಗೋಬೋದು. ನಾನಿಲ್ಲಿ ದ್ರಾಕ್ಷಿ, ಆಪಲು, ಆರೆಂಜು, ಬನಾನಾ, ಸಪೋಟ ಮತ್ತು ಇದು ಅಂಜೂರ, ಇಷ್ಟು ಹಣ್ಣುಗಳನ್ನ ತೊಗೊಂಡಿದ್ದೀನಿ. ಬನಾನ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಬಾಳೆಹಣ್ಣು. ಇದಕ್ಕೆ ಕಸ್ಟರ್ಡ್ ಪುಡಿ ಬೇಕು. ಎರಡು ಸ್ಪೂನು ಕಸ್ಟರ್ಡ್ ಪುಡಿ ತೊಗೊಂಡು ಸ್ವಲ್ಪ ಉಗುರು ಬೆಚ್ಚನೆ ಹಾಲು ಹಾಕ್ಕೊಂಡು ಒಂದು ಐದಾರು ಸ್ಪೂನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಸ್ಟರ್ಡ್ ಪುಡಿ ಹಾಕೋದ್ರಿಂದ ಒಳ್ಳೆ ಕಲರು, ಟೇಸ್ಟು, ಫ್ಲೇವರು ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಕಲಿಸ್ಕೊಂಡು ಇದಕ್ಕೆ ಮೂರರಿಂದ ನಾಲ್ಕು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಹಾಲು ಚೆನ್ನಾಗಿ ಕುದ್ದ ಮೇಲೆ ಈ ಕಸ್ಟರ್ಡ್ ಪುಡಿನ ಮಿಕ್ಸ್ ಮಾಡ್ಕೋಬೇಕು. ಗಂಟು ಬರಬಾರ್ದು, ಇದು ಗಂಟು ಬೀಳದೆ ಇರೋ ಥರ ನೀಟಾಗೆ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು ಎರಡು ಮೂರು ನಿಮಿಷ ಕುದಿಸಿ ಸ್ವಲ್ಪ ಗಟ್ಟಿ ಆಗುತ್ತೆ. ಗಟ್ಟಿ ಆದಾಗ ಕೆಳಗಿಳಿಸಿ ತಣ್ಣಗಾಡೋಕ್ಕಿಡೋಣ. ಇದು ಎಸೆನ್ಸ್ ನೋಡಿ, ವೆನಿಲಾ ಎಸೆನ್ಸು ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ವೆನಿಲಾ ಎಸೆನ್ಸು ಮತ್ತು ಇದು ಪೈನಾಪಲ್ ಎಸೆನ್ಸು, ಅದು ಎರಡು ಕಾಲು ಕಾಲು ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಫ್ಲೇವರ್ಫುಲ್ಲಾಗಿದ್ದರೆ ತಿನ್ನೋಕೆ ಇಷ್ಟ ಆಗುತ್ತೆ, ಹಾಗಾಗಿ ಹಾಕ್ತಾಯಿದ್ದೀನಿ. ಸಪೋಟ ಹಾಕ್ತಾಯಿದ್ದೀನಿ. ಆಪಲ್ಲು ಚಿಕ್ಕದಾಗಿ ಕಟ್ ಮಾಡಿರೋದು, ಇದು ದ್ರಾಕ್ಷಿ, ಅದನ್ನು ಸ್ವಲ್ಪ ಸೆಂಟರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಬನಾನ ಮತ್ತು ಇದು ಆರೆಂಜ್, ಇದು ನೋಡಿ ಅಂಜೂರ ಹಣ್ಣು, ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಪೂರ್ತಿ ತಣ್ಣಗಾದಮೇಲೆ ಇದನ್ನೊಂದು ಬಾಕ್ಸ್ಗೆ ಹಾಕಿ ಫ್ರೀಝರಲ್ಲಿ ಇಟ್ಕೋಬೇಕು. ನೋಡಿ, ರೆಡಿ ಆಯಿತು ಕಸ್ಟರ್ಡು. ಇದನ್ನು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಹಾಕಿ ಮೂರಿಂದ ನಾಲ್ಕು ಗಂಟೆ ಫ್ರೀಝರಲ್ಲಿ ಇಡಬೇಕು. ಇದು ದ್ರಾಕ್ಷಿ ಗೋಡಂಬಿ ಹಾಕಿದ್ರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ಹಾಗಾಗಿ ನೋಡಿ, ಮೂರು ಗಂಟೆ ಇಟ್ಟಿದ್ದೀನಿ ಅಷ್ಟೇ ನಾನು ಫ್ರೀ ಫ್ರೀಝರಲ್ಲಿ. ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂದರೆ ಇನ್ನೊಂದೆರಡು ಗಂಟೆ ಇಡ್ಬೋದು. ಈ ಥರ ಸರ್ವ್ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿ ಹಾಗೂ ಹೆಲ್ದಿಯಾಗಿರುತ್ತೆ. ಮಕ್ಕಳಿಗೆ ಮಾಡಿಕೊಡಿ.